Koo Koo T V. ಒಂದು ಸಮಯದ ವಿಷಯ. ಫ್ಲೇವರ್ will ಅನ್ನೋ ಒಂದು ಬಣ್ಣ ಬಣ್ಣದ ಊರಿನಲ್ಲಿ ರಾಜ್ ಅನ್ನೋ ಒಬ್ಬ ಯುವ ಶೆಫ್ ಇದ್ದ. ರಾಜ್ ಉಳಿದ ಶೆಫ್ಗಳಿಗಿಂತ ವಿಭಿನ್ನವಾಗಿದ್ದ. ಅವನು ಹೊಸ ಹೊಸ ಸ್ವಾದಗಳಿಂದ ಪ್ರಯೋಗ ಮಾಡ್ತಾ ಇದ್ದ. ಅವನ ಕನಸು ಏನಾಗಿತ್ತಂದ್ರೆ ವಿಭಿನ್ನವಾಗಿ ಏನಾದ್ರೂ ಮಾಡಿ ಅದರಿಂದ ಅವನು ಹೆಸರು ಮಾಡ್ಬೇಕು ಅಂತ, ಅದನ್ನ ತಿಂದವ್ರಿಗೆ ಖುಷಿ ಮತ್ತೆ ಮೆಚ್ಚುಗೆ ಬರ್ಬೇಕು ಅಂತ.
ಅರೆ, ಹೊಸ ಹೊಸ ಮಸಾಲೆನ ಒಟ್ಟಿಗೆ ಹಾಕ್ಬೇಕಾಗತ್ತೆ. ಅಡ್ಗೆ ಬರ್ಲಿಲ್ಲ ಅಂದ್ರೂ ಕೂಡ ಚೆನ್ನಾಗಿ ಮಾಡ್ಬೇಕಾಗತ್ತೆ.
ಅಯ್ಯಯ್ಯೋ, ಏನಿದು? ಏನ್ ಮಾಡ್ತಾ ಇದೀಯ ನೀನು? ಇಷ್ಟೊಂದ್ ಮಸಾಲನ ಒಟ್ಟಿಗೆ ಯಾಕೆ ಹಾಕ್ತಿದ್ಯಾ?
ಅಯ್ಯೋ ಅಮ್ಮ, ನೀವಿಲ್ಲಿ ಬನ್ನಿ ಬನ್ನಿ, ನೋಡಿ ಇಲ್ಲಿ.
ಇಲ್ಲಪ್ಪ ಇಲ್ಲ, ನಾನಂತೂ ಒಳಗ್ ಬರೋದಿಲ್ಲ. ಒಳಗ್ ನೀನ್ ಏನ್ ಮಾಡ್ತಿದ್ಯೋ ಅಂತ ಭಯ ಆಗ್ತಿದೆ ನಂಗೆ.
ಅಯ್ಯಯ್ಯೋ, ಇದೇನ್ ಮಾತಾಡ್ತಾ ಇದ್ದೀರಾ? ನಿಮ್ಗೆ ನನ್ನ ಮೇಲೆ ಅನುಮಾನನಾ? ನೋಡಿ ಬೇಕಿದ್ರೆ ಎಷ್ಟು ಸ್ವಾದಿಷ್ಟವಾದ ಅಡಿಗೆನ ಮಾಡ್ತಾ ಇದ್ದೀನಿ ಅಂತ.
ಇಲ್ಲಪ್ಪ ಇಲ್ಲ, ನನ್ಗಂತೂ ಇಷ್ಟ್ ಮಸಾಲೆ ತಿನ್ನಕ್ ಇಷ್ಟ ಇಲ್ಲಪ್ಪ. ನಾನಂತೂ ಇಲ್ಲಿಂದ ಹೊರಟೋಗ್ತೀನಿ. ನೀನ್ ನಿನ್ನ ಅಡ್ಗೆ ಪ್ರಯೋಗನ ಮಾಡು. ರಾಜ್ ಅವನ ಪರಿವಾರದ ಚಿಕ್ಕ ರೆಸ್ಟೋರೆಂಟ್ the tasty ಸ್ಪೂನಲ್ಲಿ ಕೆಲಸ ಮಾಡ್ತಿದ್ದ. ಅವನ ಅಪ್ಪ ಅಮ್ಮ ವರ್ಷಗಳಿಂದ ಪಾರಂಪರಿಕ ಅಡ್ಗೆಗಳನ್ನ ಮಾಡ್ತಾ ಬರ್ತಿದ್ರು. ಅದನ್ನ ಜನರು ತುಂಬಾ ಇಷ್ಟಪಡ್ತಾ ಇದ್ರು. ಆದ್ರೆ ರಾಜುವಿನ ಆಸೆ ಏನಿತ್ತಂದ್ರೆ ಮೆನ್ಯೂನಲ್ಲಿ ಏನಾದ್ರೂ ಹೊಸದಾಗಿ ಆಡ್ ಮಾಡೋಣ ಅಂತ. ಒಂದಿನ ಎರಡ್ ಗಂಟೆಯ ಮಧ್ಯಾಹ್ನದಲ್ಲಿ ಅವನು ಅಡ್ಗೆ ಮನೆಯಲ್ಲಿ ಕೂತ್ಕೊಂಡು ಸಾಕಷ್ಟು ಮಸಾಲೆಗಳು ಮತ್ತೆ ಎಷ್ಟೋ ಯೋಚನೆಗಳನ್ನ ಅವನ ತಲೆಯಲ್ಲಿ ತುಂಬಿಕೊಂಡಿದ್ದ, ಎಂತ ಅಡ್ಗೆನ ಮಾಡ್ಬೇಕು ಅಂತ. ಆಗ ಅಲ್ಲಿಗೆ ಅವನ ಬೆಸ್ಟ್ ಫ್ರೆಂಡ್ ಮಾಯಾ ಅವನತ್ರ ಓಡ್ಕೊಂಡು ಬಂದ್ಲು. ಅರೆ ರಾಜ್, ಏನಿದು? ಇಷ್ಟೊಂದ್ ಮಸಾಲೆನ ಯಾಕೆ ಗುರಾಯಿಸ್ತಾ ಇದೀಯಾ?
ಗುರಾಯಿಸ್ತಾ ಇಲ್ಲ, ಯೋಚಿಸ್ತಾ ಇದ್ದೀನಿ. ಅರ್ಥ ಆಗ್ತಿಲ್ಲ ಏನ್ ಮಾಡ್ಲಿ ಅಂತ.
ಏನು, ನಿನಗ್ ಗೊತ್ತಾಗ್ತಿಲ್ವಾ ಏನ್ ಮಾಡ್ಬೇಕು ಅಂತ? ರಾಜ್ ಹೇಳಿದನ್ನ ಕೇಳಿ ಮಾಯಾಗೆ ತುಂಬಾನೇ ನಗು ಬಂತು ಮತ್ತೆ ರಾಜ್ಗೆ ಬೇಸರ ಆಯ್ತು.
ಅಯ್ಯೋ, ನೀನಂತೂ ತುಂಬಾ ವಿಚಿತ್ರ. ನಾನಿಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ, ಮತ್ ನೀನ್ ಹುಚ್ಚರಾಗೆ ನಗ್ತಾನೆ ಇದೆಯಲ್ಲ. ಅದ್ರ ಬದಲು ನೀನ್ ನನಗೆ ಸಹಾಯ ಮಾಡ್ಬೋದು ತಾನೆ?
<laughs> ಏನು ನಾನಾ? ನಾನ್ ನಿನಗ್ ಸಹಾಯ ಮಾಡ್ಬೇಕಾ? ಅಲ್ಲಪ್ಪ, ಯಾವಾಗ್ಲೂ ಹೇಳ್ತಾ ಇರ್ತೀಯಾ ನಾನ್ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು, ನೀನ್ ಅಲ್ಲಿಗ್ ಬಂದು ನಂಗೆ ತೊಂದ್ರೆ ಕೊಡ್ಬೇಡ ಅಂತ. ಏನಾಯ್ತು ನಿಂಗಿವಾಗ? ನನ್ನ ಹತ್ರನೇ ಸಹಾಯ ಮಾಡು ಅಂತ ಕೇಳ್ತಾ ಇದ್ಯಾ? ನಮ್ಮೂರಿನ ಮಾಸ್ಟರ್ ಶೆಫ್ ನನ್ನ ಹತ್ರ ಸಹಾಯ ಕೇಳ್ತಿದ್ಯಲ್ಲ, ನಾನೇನಾದ್ರೂ ಕಣ್ಸ್ ಕಾಣ್ತಿಲ್ಲ ತಾನೆ?
ನೀನ್ ನಗೋದು ರೇಗ್ಸೋದು ಎಲ್ಲ ಆಯ್ತಾ, ಅಥವಾ ಇನ್ನೂ ಬಾಕಿ ಇದೆಯಾ?
ಹಾ ಸರಿ ಆಯ್ತು, ಅದೇನಂತ ಹೇಳು ಈಗ.
ಏನಿಲ್ಲ, ಯೋಚಿಸ್ತಾ ಇದ್ದೀನಿ ಏನಾದ್ರೂ ಹೊಸಾದ್ ಮಾಡ್ಬೇಕು ಅಂತ. ಆದ್ರೆ ಕಣ್ಮುಂದೆ ಇವತ್ತು ಇಷ್ಟೊಂದು ಮಸಾಲೆ ಇದ್ರೂ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಏನಾದ್ರೂ ಮಾಡ್ಬೇಕು.
ರಾಜ್ ಮಾತನ್ನ ಕೇಳಿ ಮಾಯಾನು ಶಾಕ್ ಆದ್ಲು. ಅವಳ್ಗೂನು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಆಗ ಅವಳ ಗಮನ ಸ್ಟ್ರಾಬೆರಿ ಮೇಲೆ ಹೋಯ್ತು. ರಾಜ್, ನೀನ್ ಯಾಕೆ ಸಿಹಿ ಮತ್ತು ಖಾರದ ರೀತಿ ಅಡ್ಗೆ ಮಾಡ್ಬಾರ್ದು ಸ್ಟ್ರಾಬೆರಿ ಜೊತೆಗೆ?
ಸಿಹಿ ಮತ್ತು ಖಾರ, ವಾ, ಎಂತ ಅದ್ಭುತ! ಈ ಐಡಿಯಾ ತುಂಬಾ ಚೆನ್ನಾಗಿದೆ. ನಾವು ಖಂಡಿತವಾಗ್ಲೂ ಅದನ್ನೇ ಮಾಡೋಣ. ತಯಾರಾಗಿರೋ.
ಮಾಯಾಗೆ ಬಂದಂತ ಐಡಿಯಾ ಒಳ್ಳೆ ಕೆಲ್ಸ ಮಾಡ್ತು. ಅವರಿಬ್ರು ಮಾರ್ಕೆಟ್ಗೆ ಹೋಗಿ ಸ್ಟ್ರಾಬೆರಿ ಖರೀದಿ ಮಾಡಿದ್ರು. ಬಣ್ಣ ಬಣ್ಣದ ಮಸಾಲ ಜೊತೆಗೆ ಪಾಸ್ತಾನು ತಗೊಂಡ್ರು.
ಸರಿ ಬಾ, ರೆಡಿ ಮಾಡೋಣ ತಂದೂರಿ ಸ್ಟ್ರಾಬೆರಿ ಪಾಸ್ಟಾ.
ರಾಜ್ ತುಂಬಾ ಜೋಶಲ್ಲಿ ಅವನ್ ಕೆಲ್ಸನ ಶುರು ಮಾಡ್ದ. ಅವನು ಮೊದ್ಲು ಪಾಸ್ತಾ ಮಾಡ್ದ, ಸ್ಟ್ರಾಬೆರಿ ಪೀಸಲ್ಲಿ ಮೊಸರು ಮತ್ತೆ ಒಂದು ತಂದೂರಿ ಮಸಾಲನ ಆಡ್ ಮಾಡ್ದ. ಆ ಒಂದು ಮಿಶ್ರಣದಿಂದ ಒಂದು ಸುಮಧುರವಾದ ಘಮ ಬಂತು. ವಾಹ್, ಎಷ್ಟು ಪರಿಮಳ ಬರ್ತಾ ಇದೆ ರಾಜ್! ನೀನೇನೋ ಚಮತ್ಕಾರ ಮಾಡ್ಬಿಟ್ಟೆ. ನನ್ಗಿವಾಗ್ಲೇ ತಿನ್ಬೇಕು ಅನಿಸ್ತಿದೆ.
ಅಯ್ಯೋ, ಸಮಾಧಾನ ಮಾಡ್ಕೊ ಮಾಯಾ, ಇನ್ನೂ ಕೆಲಸ ಬಾಕಿ ಇದೆ.
ರಾಜ ಮಿಶ್ರಣನ ಒಟ್ಟಿಗೆ ಸೇರಿಸಿ ಒಂದು ಬೇಕಿಂಗ್ ಡಿಶ್ ಮೇಲೆ ಹಾಕ್ದ. ಮೇಲೆ ಚೀಸ್ ಹಾಕಿ ಓವನ್ನಲ್ಲಿ ಇಟ್ಟ. ಮತ್ತವರಿಬ್ರು ಶಾಂತಿಯಿಂದ ಆ ಓವನ್ ಮೇಲೆ ಗಮನ ಇಟ್ಟಿದ್ರು.
ಇದು ಚೆನ್ನಾಗಾದ್ರೆ ಸಾಕಪ್ಪ.
ಅಯ್ಯೋ, ನೀನು ಮಗು ಥರ ಯಾಕೆ ಸುಮ್ನೆ ಹೆದ್ರುಕೋತಿದೀಯಾ? ಚಿಂತೆ ಮಾಡ್ಬೇಡ, ಎಲ್ಲ ಚೆನ್ನಾಗೇ ಆಗುತ್ತೆ. ಆ ಸ್ಟ್ರಾಬೆರಿ ಪಾಸ್ತಾ ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಮಾಯಾ ಮಾತನ್ನ ಕೇಳಿ ರಾಜ್ಗೆ ಸ್ವಲ್ಪ ಸಮಾಧಾನ ಆಯ್ತು. ಆಗ ಓವನ್ನ ಗಂಟೆ ಬಡ್ಕೊಳ್ತು. ಅವನು ಡಿಶ್ನ ತಗೊಂಡು ನೋಡುವಾಗ ಒಂದು ಅದ್ಭುತವಾದ ಅಡ್ಗೆ ರೆಡಿಯಾಗಿತ್ತು. ಸ್ಟ್ರಾಬೆರಿ ಹೊಳಿತಾ ಇತ್ತು ಮತ್ತೆ ಚೀಸ್ ಚೆನ್ನಾಗಿ ಬೆಂದಿತ್ತು. ಹೈ, ಎಷ್ಟು ಸುಂದರವಾಗಿ ಕಾಣಿಸ್ತಿದೆ! ಬಾ, ಈಗ್ಲೇ ಟೇಸ್ಟ್ ಮಾಡೋಣ. ರಾಜ್ ಮತ್ತೆ ಮಾಯಾ ಇಬ್ರು ಸ್ವಲ್ಪ ಸ್ವಲ್ಪ ತಗೊಂಡು ತಿಂದ್ರು. ಮತ್ತವ್ರು ತಿಂದ್ ಕೂಡ್ಲೆ, ಇದೊಂದು ಚಮತ್ಕಾರ ರಾಜ್, ನಾನಂತೂ ಒಪ್ಕೊಂಡೆ, ನೀನ್ ಈ ಊರ್ನ ಮಾಸ್ಟರ್ ಶೆಫ್ ಅಂತ.
ಧನ್ಯವಾದಗಳು ಮಾಯಾ.
ಸರಿ ಆಯ್ತು, ಬಾ ಹೋಗೋಣ. ನಾವಿದನ್ನ ಬರೋ ಎಲ್ಲಾ ಗ್ರಾಹಕರಿಗೆ ತಿನ್ನಿಸ್ಬೇಕು. ನೋಡ್ತಿರೋ ಇದನ್ನ ತಿಂದ್ಬಿಟ್ಟು ಎಲ್ರೂ ಹುಚ್ಚರಾಗ್ ಹೋಗ್ತಾರೆ.
ಹಾ, ನಾವು ಖಂಡಿತವಾಗ್ಲೂ ಹಾಗೆ ಮಾಡೋಣ.
ಮಾಯಾ ಹೀಗೆ ಹೇಳ್ತಿದ್ದ ಹಾಗೇನೆ ರಾಜ್ ಆ ತಂದೂರಿ ಪಾಸ್ತಾನ ರೆಸ್ಟೋರೆಂಟ್ನ ಮೆನ್ಯೂನಲ್ಲಿ ಆಡ್ ಮಾಡ್ದ. ಆದ್ರೂ ಅವ್ನ್ ಸ್ವಲ್ಪ ಹೆದ್ರುಕೊಂಡಿದ್ದ, ಜನ್ರಿಗೊಂದ್ ವೇಳೆ ಇದು ಇಷ್ಟ ಆಗಲ್ವಾ ಅಂತ. ಸಂಜೆ ಆಗ್ತಾ ಆಗ್ತಾ ಜನರು ರೆಸ್ಟೋರೆಂಟ್ ಹತ್ರ ಬರೋಕ್ ಶುರು ಮಾಡಿದ್ರು. ರಾಜ್, ನಡಿ, ಈಗ ನಿನ್ ಚಮತ್ಕಾರ ತೋರ್ಸು.
ಹಾ.
ರಾಜ್ ಅವನ ಸ್ಪೆಷಲ್ ಡಿಶ್ ಅನ್ನ ಒಂದು ಫ್ಯಾಮಿಲಿಗೆ ತಗೊಂಡ್ಬಂದು ಕೊಟ್ಟ. ಡಿಶ್ನ ನೋಡಿ ಮೊದ್ಲವರು ಶಾಕ್ ಆದ್ರು. ಆಮೇಲೆ ಒಂದ್ ಪೀಸ್ನ ತಿಂದ್ ಕೂಡ್ಲೆ ಅವ್ರ ಮನಸ್ಸು ಕರ್ಗೋಗ್ಬಿಡ್ತು.
ವಾ, ಇದಂತೂ ಅದ್ಭುತವಾಗಿದೆ. ಯಾರು ಮಾಡಿದ್ದಿದ್ನ? ಸರ್, ಅದನ್ನ ನಾನು ನನ್ನ ಕೈಯಾರೆ ಮಾಡಿರೋದು. ವಾ ಸರ್, ನೀವಂತೂ ಅದ್ಭುತನೇ ಮಾಡಿದ್ದೀರಾ. ಈ ಡಿಶ್ ಅಂತೂ ತುಂಬಾನೇ ವಿಶೇಷವಾಗಿದೆ, ಅದ್ಭುತ.
ಗ್ರಾಹಕರ ಆ ಹೊಗಳಿಕೆಯಿಂದ ರಾಜ್ ನಂಬಿಕೆ ಇನ್ನೂ ಹೆಚ್ಚಾಯ್ತು. ಮತ್ತೆ ನೋಡ್ ನೋಡ್ತಾ ಇದ್ದ ಹಾಗೇನೆ ಎಲ್ಲ ಊರಲ್ಲೂ ಆ ತಂದೂರಿ ಸ್ಟ್ರಾಬೆರಿ ಪಾಸ್ತಾ ಫೇಮಸ್ ಆಗೋಯ್ತು. ದೂರ್ ದೂರದಿಂದ ಅದನ್ನ ತಿನ್ನೋದಕ್ಕೆ ಅಂತ ಜನರು ಬರ್ತಾ ಇದ್ರು. ಜನರಿಗೆ ಆ ಒಂದು ತಂದೂರಿ ಪಾಸ್ತಾ ತುಂಬಾನೇ ಇಷ್ಟ ಆಯ್ತು. ಮತ್ತೆ ರಾಜ್ನ ಕನಸು ನಿಧಾನವಾಗಿ ನನಸಾಯ್ತು.
ಆದ್ರೆ ಸಫಲತೆ ಜೊತೆಗೆ ಕೆಲವೊಂದು ಸಮಸ್ಯೆಗಳು ಎದುರಾಯ್ತು. ಮಾರ್ಕೆಟಲ್ಲಿ ಒಂದಿನ ಸ್ಟ್ರಾಬೆರಿ ಖಾಲಿ ಆಗೋಯ್ತು. ರೆಸ್ಟೋರೆಂಟಲ್ಲಿ ಜನನೇ ಇರ್ಲಿಲ್ಲ.
ಹೇ ಭಗವಂತ, ಇದೆಲ್ಲ ಏನಾಗ್ತಾ ಇದೆ? ನನ್ನ ತಂದೂರಿ ಸ್ಟ್ರಾಬೆರಿ ಪಾಸ್ತಾ ಇಷ್ಟೊಂದು ಫೇಮಸ್ ಆಗೋಯ್ತಲ್ಲ. ಇವತ್ತು ನೋಡಿದ್ರೆ ಇಡೀ ಬಜಾರಲ್ಲಿ ಎಲ್ಲೂ ಸ್ಟ್ರಾಬೆರಿನೇ ಸಿಗ್ತಾ ಇಲ್ಲ. ಈ ಥರನೂ ಆಗುತ್ತಾ? ಈಗ ನಾನು ಏನ್ ಮಾಡ್ಲಿ?
ಸಮಾಧಾನ ಮಾಡ್ಕೋ ರಾಜ್. ನೋಡು, ಮಾರ್ಕೆಟ್ ರೋಡಲ್ಲಿ ಮರ ಬಿದ್ದೋಗಿದೆ, ಅದಕ್ಕೆ ಸ್ಟ್ರಾಬೆರಿ ಬರೋದ್ ಲೇಟ್ ಆಯ್ತು ಅನ್ಸುತ್ತೆ. ಆದ್ರೆ ಇದು ಇವತ್ತಾಗಿರೋದಷ್ಟೇ, ಏನ್ ಡೈಲಿ ಆಗುತ್ತಾ?
ಏನೇ ಆಗ್ಲಿ ಮಾಯಾ, ಆದ್ರೆ ಕಸ್ಟಮರ್ಸ್ ಅಂತೂ ಅದನ್ನ ಕೇಳಲ್ವಲ್ಲ, ನಿನಗೆ ಗೊತ್ತು ತಾನೆ. ನಾನು ಅವ್ರಿಗೆ ಏನಂತ ಉತ್ತರ ಕೊಡ್ಲಿ?
ಪಾಪ ರಾಜ್ ಈ ಸಮಸ್ಯೆನ ಹೆದರಿಸೋದಕ್ಕೆ ತುಂಬಾನೇ ಭಯ ಪಡ್ತಿದ್ದ. ಆಗ ಮಾಯಾಗೆ ಒಂದು ಐಡಿಯಾ ಬಂತು. ರಾಜ್, ನಾವು ಪಕ್ಕದಲ್ಲಿರುವಂತ ಪಟೇಲ್ರತ್ರ ಯಾಕೆ ಹೋಗ್ಬಾರ್ದು? ಅವ್ರೆಷ್ಟೋ ವರ್ಷದಿಂದ ಅವ್ರ ಮೊಮ್ಮಕ್ಳಿಗೋಸ್ಕರ ಹಣ್ಣಿನ ವ್ಯವಸಾಯ ಮಾಡ್ತಿದ್ದಾರೆ, ಸ್ಟ್ರಾಬೆರಿನೂ ಕೂಡ. ನಾವು ಅವ್ರನ್ನ ಕೇಳಿದ್ರೆ ಅವರು ನಮ್ಗೆ ಸಹಾಯ ಮಾಡ್ಬೋದು ಅನ್ಸುತ್ತೆ.
ಅಲ್ಲ, ಅವ್ರು ನಮಗೆ ಸಹಾಯ ಮಾಡ್ತಾರಾ?
ಪ್ರಯತ್ನ ಪಡೋಣ ಅಲ್ವಾ? ಮಾಯಾ ಹೇಳಿದ ಈ ವಿಚಾರ ರಾಜ್ಗೆ ಸರಿ ಅನ್ನಿಸ್ತು. ಅವರು ಸ್ವಲ್ಪನೂ ಸಮಯ ವ್ಯರ್ಥ ಮಾಡದೆ ಪಟೇಲ್ ಚಿಕ್ಕಪ್ಪನ ಹತ್ರ ಬಂದ್ರು. ಅವ್ರ ಸಮಸ್ಯೆನ ಅವರು ಅವ್ರ ಹತ್ರ ಹೇಳ್ಕೊಂಡ್ರು. ರಾಜ್ ಸಮಸ್ಯೆನ ತಿಳ್ಕೊಂಡು ಪಟೇಲ್ರು ಹೇಳಿದ್ರು,
ಅದೇನಂದ್ರೆ, ನಾನ್ ಬೆಳೆದಿರೋ ಫಲಗಳನ್ನ ಮಾರಾಟ ಮಾಡಲ್ಲ, ಕ್ಷಮಿಸಿ. ಆದ್ರೆ ನಿನ್ ವಿಷಯ ಬೇರೆ ತರ ಇದೆ. ನಿನ್ ಮನ್ಸಿಂದ ಗ್ರಾಹಕರಿಗೆ ಅಡ್ಗೆ ಮಾಡ್ಬಡಿಸ್ತಿದ್ಯಾ. ಅದಕ್ಕೆ ನೋಡಪ್ಪ ರಾಜ್, ನಾನ್ ನಿನಗೆ ಸಹಾಯ ಮಾಡ್ತೀನಿ.
ಕೊನೆಗೂ ಎಲ್ಲ ಸರಿ ಹೋಯ್ತು. ಪಟೇಲ್ರ ಸಹಾಯದಿಂದ ರೆಸ್ಟೋರೆಂಟ್ ಮತ್ತೆ ಶುರುವಾಯ್ತು. ರಾಜ್ನ ಕಷ್ಟ ದೂರ ಆಯ್ತು. ಅವನು ಇಡೀ ಊರಲ್ಲಿ ಒಬ್ಬ ಜಾದೂ ಶೆಫ್ ಅಂತ ಹೆಸರು ಪಡ್ಕೊಂಡ. ಅಷ್ಟೇ ಅಲ್ಲ, ಸ್ವಲ್ಪ ದಿನದಲ್ಲಿ the tasty spoon restaurant ಇಡೀ ಊರಲ್ಲಿ ಫೇಮಸ್ ಆಗೋಯ್ತು. ಮತ್ತೆ ಬ್ರಾಂಚಸ್ ಕೂಡ ಓಪನ್ ಆದ್ವು. ಮತ್ತೀಗ ರಾಜ್ ಕುಕಿಂಗ್ ಕ್ಲಾಸಸ್ನ ಕೂಡ ತಗೋತಾ ಇದ್ದಾನೆ. ಅರೆ ವಾ ಮಾಸ್ಟರ್ ಶೆಫ್, ನೀನೀಗ ತುಂಬಾ ಮುಂದೆ ಹೋಗ್ಬಿಟ್ಟಿದೀಯಾ.
ಹಾ, ಹೋಗ್ಲೇಬೇಕಲ್ವಾ? ಹಗ್ಲು ರಾತ್ರಿ ಕಷ್ಟಪಡ್ತೀನಿ, ನಿನ್ ತರ ಅಲ್ಲ. ಹೋಗ್ತಾ ಬರ್ತಾ ಎಲ್ಲಾರ ತಲೆ ತಿನ್ನೋದಿಲ್ಲ ನಾನು.
<laughs> ವಾರೇ ವಾ, ಸ್ವಲ್ಪ ಫೇಮ್ ಸಿಕ್ಕಿದ ಕೂಡ್ಲೆ ಆಕಾಶಕ್ಕೆ ಏರ್ಬಿಟ್ಟಿದ್ಯಾ ನೀನು. ಮರಿಬೇಡ, ಈ ಡಿಶ್ಶಿಂದ ಈ ಡಿಶ್ಶಿಂದ ನೀನಿಷ್ಟು ಫೇಮಸ್ ಆಗಿದ್ಯಲ್ಲ, ಅದ್ರ ಐಡಿಯಾನ ನಾನ್ ಕೊಟ್ಟಿದ್ದು.
ಹಾ, ಸರಿ ಸರಿ ಬಿಡು, ಈಗ ಅದ್ರ ಬಗ್ಗೆ ಯಾಕೆ?
ಮತ್ತೆ ಇಂಥ ಗೆಳತಿ ಮತ್ತೆ ಕಷ್ಟಪಟ್ಟು ಮಾಡಿದ್ರೆ ಒಂದು ಚಿಕ್ಕ ಕನ್ಸು ರಾಜ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಯ್ತು. ಫ್ಲೇವರ್ ವಿಲ್ನ ಜನರು ಪ್ರತಿದಿನ ಆ ರುಚಿಯನ್ನ ಸವಿಯೋದಕ್ಕೆ ಶುರು ಮಾಡಿದ್ರು. ರಾಜ್ ಮತ್ತೆ ಮಾಯಾನ ಕತೆ ಇಲ್ಲಿಗೆ ಮುಗೀತು.
Koo Koo T V.